ಅಪ್ಪ, ನಾನು ಸ್ವಲ್ಪ ಅಲ್ಲಿ ಹೊಲದ ಕೆಲಸ ಐತಿ, ಅದನ್ನು ನೋಡ್ಕೊಂಡು ಬರ್ತೀನಿ. ಅದೇನೋ ಹೊಲದ್ದು ಇದ್ರ ಬಗ್ಗೆ ಮಾತಾಡಕತ್ತಾರೆ ಎಲ್ಲ ಹಿರಿಯರು ಸೇರಿ, ಅದಕ್ಕೆ ಸ್ವಲ್ಪ ಹೋಗಿ ಬರ್ತೇನಪ್ಪ. ಅಂದ್ರೆ ಈಗ ಎಲ್ಲ ಕಡೆಯೂ ಇದಾಗತ್ತದಲ್ಲ, ಅದಕ್ಕೆ ಎಲ್ಲ ಇದನ್ನು ಮಾಡತ್ತಾರಂತ.
ಹೌದಾ? ಹ್ಞೂ ಸರಿ, ಹೋಗಿ ಬಾಪ್ಪ, ಹುಷಾರು. ಹ್ಞೂ ಒಗಾತಿಂದ ಹೋಗಿ ಒಗಾತಿಂದ ಮನೆಗೆ ಬಾ. ಹ್ಞೂ.
ಏನಿಲ್ಲಪ್ಪ, ಎಸ್ಟೇಟು ಒಂದು ಸ್ವಲ್ಪ ಹೊಲ ನೋಡಿಕೊಂಡು ಸುತ್ತಾಡ್ಕೊಂಡು ಬಂದುಬಿಡ್ತೀನಿ ಹಾಗೆ. ಅಂದ್ರೆ ನಾವು ಕಣ್ಣು ಆಡಿಸ್ತಾ ಇದ್ರೆ ಹೊಲ್ದಲ್ಲಿ ಕೆಲಸ ಅದು ಚಲೋ ಮಾಡ್ತಾರೆ. ಹಾಗಾಗಿ ಈಗೆಲ್ಲ ಭತ್ತ ಕಟ್ಟಕತ್ತಾರೆ ಹೊಲ್ದಾಗ. ಮತ್ತು ನಾವು ಒಟ್ಟು ಇದ್ದು ಅಂದ್ರೆ ಅಲ್ಲೆಲ್ಲ ಮಿಷನು ಹಚ್ಚೀನಿ, ಒಂದಿಷ್ಟು ಹೆಣ್ಣಾಳು ಗಂಡಾಳನ್ನು ಭತ್ತ ಕೊಯ್ಯೋಕ್ಕೂ ಹಚ್ಚಿದ್ದೀನಿ, ಭತ್ತ ಕಟ್ಟೋಕ್ಕೂ ಒಂದಷ್ಟು ಹಚ್ಚಿದ್ದೀನಿ. ಅದಕ್ಕೆ ಸ್ವಲ್ಪ ನಾವು ನೋಡ್ಕೊತ ಇದ್ರೆ ನಮಗೂ ಇದಲ್ಲ. ಉಣ್ಣಕ್ಕೆ ಒಂದು ಎಕರೆದು ಸಾಕಂತ ಅನಿಸ್ತತಿ ಒಂದು ವರ್ಷದ್ದು. ಅಂದ್ರೆ ತಂಗಿ ಮನೆಗೆ ಇಟ್ಟು ಕೊಡೋಣ, ಇನ್ನು ಹೊಸದಾಗಿ ಈಗ ಬೀಗರು ಅದಾರಲ್ಲ, ಬೀಗರ ಮನೆಗೆ ಒಂದಿಷ್ಟು ಕೊಟ್ಟು ಬಿಡೋಣ. ಮತ್ತು ಇನ್ಯಾರು ಇಲ್ಲಲ್ಲಪ್ಪ ಕೊಡೋಕೆ. ಅದಕ್ಕೆ ಬಂದು ಅಂದ್ರೆ ಭತ್ತ ತಂಗಿ ಮನೆಗೆ ಒಂದು ಅರ್ಧ ವರ್ಷದ್ದು ಆಗುವಷ್ಟು ಎಷ್ಟು ಬೇಕಲ್ಲ ಅಷ್ಟು ಭತ್ತನ ಕೊಡೋಣ. ನೋಡೋಣ, ಅವರು ತಗೊಳ್ಳಲ್ಲ, ಯಾಕಂದ್ರೆ ಭಾವನೂ ನಮ್ದು ಹೊಲ ಐತಂತ ಅಂತಾರೆ. ನೋಡೋಣ, ನಮ್ಮ ಇದಕ್ಕೆ ನಾವು ಕೊಡೋಂಗೆ ನಮ್ಮ ತಂಗಿಗೆ ಕೊಡೋನು. ಹಂಗೆ ಬೀಗರ ಮನ್ಯಾಗಂತೂ ಹೊಲ ಇಲ್ಲ, ಹಾಗಾಗಿ ಅವ್ರಿಗೂ ಅಷ್ಟು ಕೊಟ್ಬಿಡೋಣಲ್ಲಪ್ಪ.
ಹೌದು ನೋಡು ಮಗನ, ಶಬಾಷ್. ಹಾಂ, ಎಲ್ಲ ತಿಳುವಳಿಕೆ ಬಂದೈತಿ. ಆತು, ಹೋಗಿ ಬಾ. ಅದೆಲ್ಲ ಬತ್ ಎಷ್ಟು ಎಷ್ಟು ಆಕತ್ ನೋಡಿ ನಮ್ಮ ಮನೆಗೆ ವರ್ಷಕ್ಕೆ ಆಗುವಟ್ಟು ಇಟ್ಕೊಂಡು, ಯಾಕಂದ್ರೆ ಈಗ ನಮ್ಮ ಮನೆಗೂ ಸ್ವಸ್ಥರು ಬಂದಾರ. ಹ್ಞೂ ಎಲ್ಲ ಮಂದಿ ಮಕ್ಳು ಜಾಸ್ತಿ ಆಕ್ಕಾರ. ಹಿಂಗಾಗಿ ನಮ್ಮ ಮನೆಗೆ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡು ಬೀಗರ ಮನೆಗಟ್ಟು ನಿಮ್ಮ ತಂಗಿಗಟ್ಟು ಕೊಟ್ಟು ಉಳಿದಿದ್ದು ಎಲ್ಲ ಮಾರ್ಬಿಡೋಣ ಹತ್ತು ಎಕರೆದು.
ಆಯ್ತಪ್ಪ, ಅಷ್ಟೇ ಮಾಡ್ತೀನಿ. ಅದೇ ಈಗ ನೋಡಿಕೊಂಡು ಬರ್ತೇನೆ. ಮತ್ತು ಅಟ್ ನಾವು ಇದ್ರೂ ಅಟ್ ಕೈ ಕಾಲು ಓಡಾಡ್ತಾವ್ರು, ಇಲ್ಲಾಂದರೆ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಹೋಗಿ ನೋಡ್ಕೊಂಡು ಬಂದುಬಿಡ್ತೇನೆ. ಲಕ್ಷ್ಮೀ, ಲಕ್ಷ್ಮೀ, ಒಂದು ಚರ್ಗಿ ನೀರು ಕೊಡ್ಬಾ.
ಹಾಂ ರೀ, ಬನ್ನಿ ರೀ, ತಗೊಳ್ರಿ ನೀರು. ನೀರು ಕುಡಿದು ಸ್ವಲ್ಪ ಹುಷಾರ್ರಿ, ಯಾಕಂದ್ರೆ ಈಗ ತಂಪು ಹವಾನು ಬಿಸತತೆ. ಅದಕ್ಕೆ ಈಗ ಹುಷಾರಾಗಿದ್ದೀರ, ಸ್ವಲ್ಪ ಹುಷಾರಾಗಿ ಹೋಗಿ ಬನ್ನಿರಿ. ಮತ್ತು ನಾ ಇಲ್ಲಂತದು ಅಂತ ಹೇಳಿ ನೀವು ಬರೀ ಹೊಲ ಅಲ್ಲೇ ಇಲ್ಲಿ ಅಲ್ಲೇ ಉಳ್ಕೊಬೇಡಿ ನೋಡಿ. ಸ್ವಲ್ಪ ಹುಷಾರಾಗಿ ಅಡ್ಡಾಡಿ. ಎಷ್ಟೊಂದು ತಂಪು ಮಾಡು ಬಿಟ್ಟೈತಿ ಈಗ. ಇದು ಜನಕ್ಕೆ ಕ್ಲೈಮೇಟು ತಂಪು ಕೊಟ್ಬಿಡುತ್ತೆ, ನೆಗಡಿ ಕೆಮ್ಮು ಬರೋಕ್ಕೆ ಸ್ಟಾರ್ಟ್ ಆಕತಿ. ಹುಷಾರಾಗಿ ನೀವು ಬರೋದು ಹೊತ್ತಾತಂದ್ರೆ ಜಾಕೆಟ್ ಅದು ತೊಗೊಂಡು ಹೋಗ್ಬಿಡ್ರಿ. ನೀವು ತಲೆ ಟಪ್ಗೆ ಯಾವಾಗೂ ಹಾಕೊಂಡ ಬಿಟ್ಬಿಡ್ರಿ, ಇಲ್ಲಾಂದ್ರೆ ತಂಪಾಕತಿ. ನೀವು ಈಗ ಆರಾಮಾಗತ್ತೀರಿ, ನಿಮ್ಮ ಶರೀರ ನಿಮಗೆ ಚಲೋ ಇರ್ಬೇಕಲ್ಲ, ಅದಕ್ಕೆ ನಾ ಹೇಳೋದು ತಿಳ್ಕೊಳ್ರಿ.
ಹ್ಞೂನವ್ವ, ಸ್ವಲ್ಪ ನೀರು ಕೊಡು.
ತಗೊಳ್ರಿ, ಕುಡೀರಿ ರೀ. ಅಪ್ಪ ಅವಾಗ ಭೇಟಿಯಾಗೆ ನೀವು ಹೋಗುವಂತ್ರೆ.
ಏ ಇಲ್ಲ, ನಾನು ಇತ್ತ ಹೋಗ್ತೇನೆ. ಮತ್ತು ಅಲ್ಲಿ ಭೇಟಿ ಹಾಕೊಂಡು ನಿಂತ್ರೆ ಅವರು ಸ್ವಲ್ಪ ಕುಂಡ್ರು ಮಾಡು ಅಂತಾರೆ, ಎಳೆ ಆಕ್ಕೈತಿ. ಅದಕ್ಕೆ ನಾ ಈ ಕಡೆ ಹೋಕ್ಕೇನಿ. ನೀನು ಸಂಜೆ ಮುಂದೆ ಬರುವಾಗ ಕರಿಯಾಕೆ ಬರ್ತೇನೆ, ಖುಷಿನ ಬಿಟ್ಟು ಬಾ.
ಇಲ್ಲಿ ತನಕ ಬಂದರಿ, ಭೇಟಿಯಾಗಿ ಹೋಗ್ಲಾಟ.
ಹ್ಞೂ, ಇವಾಗ ನೀರು ಕುಡಿದು ಸಮಾಧಾನ ಆತು ನೋಡು. ಹ್ಞೂ, ನೀ ಗ್ಲಾಸ್ ತಗೋ, ನಾ ಹೊಲಕ್ಕೆ ಹೋಗಿ ಬರ್ತೇನೆ. ಹ್ಞೂ
ಹ್ಞೂ ರೀ, ಕೊಡ್ರಿ.
ಅಮ್ಮ, ನಾ ಹೋಗಿ ಬರ್ತೇನೆ ಹಂಗಾರೆ.
ಹಾಂ, ಹೋಗಿ ಬಾಪ. ಹಾಯ್ ಖುಷಿ ಪುಟ್ಟ, ಬಾಪ. ಐ ಅತ್ತಿ ಅತ್ತಿ ಅತ್ತಿ.
ಓಡಕ್ಕಳ ಓಡಕ್ಕಳ ಅತ್ತಿ ಕಡೆ.
ಬಂಗಾರ, ಈಗ ಬಂದ್ಯಾ? ಹ್ಞೂ ಅವನು ಬಂಗಾರ, ನೀನು ಅವ್ವ ಚಳಿಲಿ ಬಂದ್ಬಿಟ್ಟಿದ್ಯಾ? ಸ್ವೆಟರ್ ಹಾಕೊಂಬರ್ಬೇಕಲ್ಲೋ, ಭಾಳ ತಂಪೈತಿ, ಚಳಿ ಐತಿ. ನಂಗೆ ಸ್ವೆಟರ್ ಬೇಡ, ನಾ ಕಾರನ್ಯಾಗ ಬನ್ನಿ, ನಂಗೆ ಸ್ವೆಟರ್ ಬೇಡ, ನಾ ಮಕ್ಕೊಂಡ್ಬಿಟ್ಟಿನಿ. ಮಮ್ಮಿ ಈಗ ಎಬ್ಸಿದ್ಲು ಬಂದು. ನಾನು ಆ, ಆ, ಚಿಕ್ಕತ್ತಿ ಎಲ್ಲದಾಳ ಚಿಕ್ಕತ್ತಿ? ಏ ಬಾರಲೇ ಇಲ್ಲಿ, ಈಗ ಬಂದ ತಕ್ಷಣ ಹತ್ತಿರ ಬೇಕಾಗ್ಯಾರಿಕಿಗೆ. ಇಲ್ಲಿ ಅಜ್ಜಿ ಅಜ್ಜ ಬೇಡಗ್ಯಾರಿಗೇಕಿ. <laughs> ಸಣ್ಣ ಮಗು ಅಲ್ಲ, ಅದು ಹಂಗೆ ಆಟ ಆಡೋರ್ನ ಕರಿತೈತಿ. ಇರ್ಲಿ ಬಿಡಿ ಅತ್ತಿ, ಆ, ಸೀತನ ಭೇಟಿ ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ, ನೀವು ಮಾತಾಡ್ರಿ. ರೂಪ, ಆರಾಮಿದೆಯಲ್ಲ? ಹಾಂ ವೈನಿ, ಆರಾಮಿದ್ದೀನಿ. ಅನಾರ ಆರಾಮಿದ್ದೀರಿ? ಬರ್ರಿ ಒಳಗೆ ಕುಂಡ್ರಿ, ನೀರು ತೊಗೊಂಬರ್ತಾನೆ ಕುಡಿಯಾಕ.
ಇಲ್ರಿ, ಆರಾಮಿದೇನು ರೀ, ನೀವು ಆರಾಮದಿರಲ್ಲ? ನೀರೇನು ಬ್ಯಾಡ್ರಿ. ಅಂದ್ರೆ ನಾವು ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗೋದೈತ್ರಿ ಆಫೀಸ್ದಾಗ, ಅಲ್ಲಿಂದ ಹೋಗಿ ಮತ್ತು ಹೊಲದ ಸ್ವಲ್ಪ ನೋಡ್ಬೇಕು ರೀ, ಭತ್ತ ಕೊಯ್ಯಾಕತ್ತಾರ. ಹೀಗಾಗಿ ಎಲ್ಲ ಕಡೆ ನಾನೇ ಓಡಾಡೋದಾಗತ್ತೈತಿ. ಅದಕ್ಕೆ ನೀನು ಹೋಗು ಕಾರ್ ತೊಗೊಂಡು ಡ್ರೈವರ್ನ ಕರ್ಕೊಂಡು ಅಂದ್ರೆ ಇಲ್ಲ ನೀವೇ ಬರ್ರಿ ಅಂತ ನಿತ್ಲ. ಹಂಗಾಗಿ ಬಿಟ್ಟು ಹೋದ್ರಂದು ಬನ್ನಿರಿ. ಮತ್ತೇನೋ ಅತ್ತಿ ಖುಷಿನ ಕರ್ಕೊಂಡು ಬಾ ಅಂದಿದ್ರಂತ, ಅದಕ್ಕೆ ಖುಷಿನ ಇಲ್ಲೇ ಬಿಟ್ಟು ಹೋಗ್ತೀವಿ. ಸಂಜೆ ಮುಂದೆ ಬಂದು ನಾ ರೂಪನ ಕರ್ಕೊಂಡು ಹೋಗ್ತೀನಿ. ಹಂಗಾದ್ರೆ ಹೋಗಿ ಬರ್ತೇನೆ ರೀ ಮಾವಾರ. ಬಾರೋ ಸುಬ್ಬಣ್ಣ, ಹಿಂಗೆ ಬಂದು ಹಿಂಗೆ ಹೊಂಟಿದೆಯಲ್ಲ, ಒಂದು ಸ್ವಲ್ಪ ಚಾಗಿ ಕುಡ್ದು ಹೋಗ್ಬಾರ. ಇಲ್ರಿ ಮಾವಾರ, ಸಾಯಂಕಾಲ ಬರ್ತೇನಲ್ರಿ, ಹೋಗುವಾಗ ಥಂಡಿನೂ ಇರ್ತೈತೆ ರೀ, ಚಾ ಕುಡ್ದು ಹೋಗ್ತೇನೆ. ಈಗ ಬರುವಾಗ ಊಟನ ಮಾಡ್ಕೊಂಬಂದೀವಿ ರೀ, ಏನು ಈಗ ಒಳ್ಳೊಳ್ಳೆ ಚಾ ಬ್ಯಾಡ್ರಿ, ಸಂಜೆ ಮುಂದೆ ಬಂದು ಕುಡ್ದು ಹೋಗ್ತೇನೆ ರೀ. ಆಯ್ತು ಹೋಗಪ್ಪ, ಹೋಗಿ ಬಾ ಮತ್ತೆ.
ಸುಬ್ಬು ನಿಂದ್ರ, ನಾನು ಅತ್ತ ಬರ್ತೀನಿ, ನಾನು ಹೊಲಕ್ಕೆ ಹೊಂಟಿದ್ದೀನಿ. ಅತ್ತ ನಿನ್ನ ಗಾಡ್ಯಾಗ ಬರ್ತೇನೆ ನಾ. ಬರುವಾಗ ಬೇಕಾರೆ ನಾನು ಅತ್ತ ಕರ್ಕೊಂಬಂದು ಬಿಡು ಸಂಜೆ ಮುಂದೆ.
ಯಾಕ್ರಿ, ನಿಮ್ಮ ಗಾಡಿ ಎಲ್ಲೈತಿ?
ಇಲ್ಲ ಲಕ್ಷ್ಮಿ, ಇವ್ರದ್ದು ಹೊಲ ಅಲ್ಲೇ, ನಮ್ಮದು ಹೊಲ ಅಲ್ಲೇ. ಅದಕ್ಕೆ ಸ್ವಲ್ಪ ನೋಡಿ ಹೋದ್ರೆ ಆತು, ಅತ್ತ ಮತ್ತು ಬಿಟ್ಟು ಹೋಕಾರಲ್ಲ ಸುಳ್ಳು ಯಾಕೆ ಅಲ್ಲಿ ಇಲ್ಲಿ ಅಂತೇಳಿ ತಗೊಳ್ಳುವಾಗ ಇಬ್ಬರು ಒಂದೇ ಕಡೆ ತೊಗೊಂಡೇವಿ. ಅವ್ರ ಊರು ಸನಿನೂ ಆಕ್ಕತಿ, ನಮ್ಮ ಊರು ಸನಿನೂ ಆಕ್ಕತಿ ಅಂಥೇಳಿ ಎರಡು ಒಡ ಒಂದೇ ಕಡೆ ತೊಗೊಂಡವ. ಮತ್ತು ಇನ್ನು ಹೊಳ್ಳಿ ಸಂಜೆಗೆ ಬರ್ತಾರಲ್ಲ, ಸುಳ್ಳು ನಂದು ಗಾಡಿ ಯಾಕೆ ತೆಗಿಯೋದು, ಹಾಗಾಗಿ ಮತ್ತು ಬೈಕ್ ಮೇಲೆ ಹೋಗೋದು ತಂಪು ಹವಾ ಬೇರೆ, ಅದಕ್ಕಾಗಿ ಕಾರ್ನಾಗ ಹೋಗ್ಬಿಡ್ತೇನೆ.
ಸರಿ ರೀ, ಆಯಿತು.
ತಂಗ್ಯವ್ವ ಆರಾಮದಿಯಲ್ಲ?
ಹ್ಞೂ ಅಣ್ಣ, ಆರಾಮಿದ್ದೀನಿ. ಇರಣ್ಣ, ಇನ್ನೊಂದು ಸ್ವಲ್ಪ ಕುಂತು ಹೋಗುವಂತೆ.
ಇಲ್ವಾ, ನಾನು ಹೊಲಕ್ಕೆ ಹೊಂಟೀನಿ, ನೀರು ಕುಡ್ದೆ ಅಷ್ಟೊತ್ತಿಗೆ ನೀವು ಬಂದ್ರೆ ನೋಡು. ನಡೀರಿ ಹಂಗಾರೆ ಸುಬ್ಬನ ಹೋಗೋಣ.
ನಡೀರಿ ಬಾವ, ಹೋಗೋಣ.
ಹ್ಞೂ ಬನ್ನಿ, ಸ್ವಲ್ಪ ಖುಷಿಗೆ ಊಟ ಮಾಡಿಸ್ಬಿಡ್ರಿ. ಆಕಿ ಬರುವಾಗ ಊಟನ ಮಾಡಲಿಲ್ಲ, ಆಕಿ ಬರೇ ಇಲ್ಲೇ ಬರ್ತೀನಿ ಬರ್ತೀನಿ ಅಂತ ಅಳಾಕತ್ಬಿಟ್ಲ, ಹಿಂಗಾಗಿ ಏನೂ ತಿಂದೇ ಇಲ್ಲ. ಸ್ವಲ್ಪ ಮಾಡಿಸ್ಬಿಡ್ತೀರಿ? ಹಾಂ, ಮಾಡಿಸ್ತೇನೆ ತಗೋರಿ, ಅದ್ರಾಗ ಏನೈತಿ. ಬಾ ಪುಟ್ಟ, ಬಾರ ಬಂಗಾರ, ಬಾರ ಚಿನ್ನ ನೀನು. <laughs> ಅತ್ತಿ, ನೀ ಭಾಳ ಚಲೋ ಅದಿ, ನಾನು ಎಷ್ಟು ಚಂದ ಮಾತಾಡ್ತಿ, ಅದಕ್ಕೆ ನಾ ಊಟ ಮಾಡಿಲ್ಲ, ಇಲ್ಲೇ ಬಂದು ಮಮ್ಮ ಉಣ್ಬೇಕು ಅಂತ. ನೀ ನಂಗೆ ಗುಗ್ಗು ಕತ್ತಿಗೆ ಹೇಳಿ ಮಮ್ಮ ಉಣಿಸ್ತಿ. ಹ್ಞೂ ಬಾರ ಚಿನ್ನ, ಗುಗ್ಗು ಕತ್ತಿ ಹೇಳಿ ನಿಂಗೆ ಮಮ್ಮ ಉಣಿಸ್ತೇನೆ ಬಾ.
ಮತ್ತೆ ಬಾ ರೂಪ, ಬಾ ಕುಂಡ್ರ.
ಏನಿಲ್ಲಪ್ಪ, ನೀವೇ ಹೇಳಬೇಕು. ನಾನು ಅತ್ತಿನ ಬಿಟ್ಟು ಬಂದೆ ಪಾಪ ಹೋಗ ಅಂದದಕ್ಕೆ. ರೂಪಾ ಆರಾಮಿದಿ? ಮತ್ತು ಬಾ ಬಾಬಾ ಅವರಿಲ್ಲ ಹೋದ್ರಾ?
ಹಾಂ ವೈನಿ, ಹೋದ್ರೆ ಅವ್ರು ಇವಾಗ ನಾನು ಬಿಟ್ಟು. ನೀವೇನು ಮಾಡ್ತಾ ಇದ್ದೀರಿ, ಹೊರಗೆ ಬಂದಿಲ್ಲ?
ಇಲ್ಲ, ನಾನು ಅಮ್ಮನ ಮನೆಗೆ ಹೋಗಿದ್ನೆಲ್ಲ, ಬಂದು ಸುಸ್ತಾಗ್ತಾ ಇತ್ತು, ಯಾಕೋ ಭಾಳ ತಲೆ ನೋಸ್ತಾ ಇತ್ತು. ಅದಕ್ಕೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದ್ರೆ ಆಯ್ತು ಅಂತ ಸುಡು ಸುಡು ನೀರು, ಚಳಿ ಬೇರೆ ಇತ್ತಲ್ಲ, ಅದಕ್ಕೆ ಸ್ನಾನ ಮಾಡಕ್ಕಂತ ಹೋಗಿದ್ದೆ. ಸ್ನಾನ ಮಾಡಿ ಹೊರಗೆ ಬರೋ ತಕ್ಷಣ ಖುಷಿ ನೋಡಿ ಮಾತಾಡಿಸಿ ಅವಳು ಮುತ್ತು ಕೊಟ್ಟೆ. ಅಕ್ಕ ಚಹಾ ಮಾಡ್ತಾ ಇದ್ಲು ಅಷ್ಟೊತ್ತಿಗೆ ನಿಮ್ಗೆ ಚಹಾ ತೊಗೊಂಡು ಹೋಗಂದು, ಅದಕ್ಕೆ ತೊಗೊಂಡು ಇಲ್ಲಿ ಬಂದೆ ನೋಡಿ.
ಹೌದಾ, ನಾ ಯಾಕೋ ಹೊರಗೆ ಬಂದಿಲ್ಲ, ಏನು ಮಲ್ಕೊಂಡವ್ರು ಏನು ಅಂತ ಅಂದ್ಕೊಂಡಿದ್ದೆ.
ಇಲ್ಲ, ನಂಗೆ ಹಿಂಗೆಲ್ಲರೂ ಹೊರಗಡೆ ಹೋಗಿ ಸುತ್ತಾಡ್ ಬಂದ್ರೆ ತಲೆನೋವು ಬಂದ್ಬಿಡುತ್ತೆ. ಅವಾಗ ಬಂದು ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ತೊಗೊಂಡು ಫ್ರೆಶ್ ಅಪ್ ಆಗಿಬಿಟ್ನಂದ್ರೆ ಆರಾಮಾಗತ್ತೆ. ಅದಕ್ಕೆ ನಾನು ಹಿಂಗೆ ಮಾಡಿರ್ತೇನೆ.
ಹೌದಾ?
ಹಾಂ, ತಗೊಳ್ಳಿ ಚಾ.
ವೈನಿ, ಕೊಳ್ಳಲ್ಲಿ ಡೈಮಂಡ್ ನೆಕ್ಲೆಸ್ ಅಲ್ವಾ ಅದು?
ಹ್ಞೂ ರೂಪಾ, ಡೈಮಂಡ್ ನೆಕ್ಲೆಸ್ ಅದು ನಿಮ್ಮನ್ನ ತೊಗೊಂಬಂದಿದ್ರ ಅವತ್ತು. ನಾನು ಹಂಗೆ ತೆಗೆದಿಟ್ಟಿದ್ದೆ. ಇವತ್ತು ಬೆಳಗ್ಗೆ ಅದನ್ನು ಹಾಕೋತೀಯೋ ಇಲ್ಲೋ, ನಾನು ತೆಗೆದಿಡಕ್ಕೆ ತಂದಿದ್ದೀನ ಅಂತ ಬೈದರು. ಅದಕ್ಕೆ ಇವಾಗ ಸ್ನಾನ ಮಾಡಿ ಹಾಕೊಂಡ್ರೆ ಆಯ್ತು ಅಂತ ಹಾಕೊಂಡಿದ್ದೀನಿ. ಚೆನ್ನಾಗಿದೆಯಾ?
ವಾವ್, ತುಂಬ ಚೆನ್ನಾಗಿದೆ. ಅದು ನಂಗೆ ತುಂಬ ಇಷ್ಟ ಆಯಿತು ಡಿಸೈನು. ಏನು ಬ್ಯೂಟಿಫುಲ್ ಆಗಿದೆ. ಎಷ್ಟು ಬಿತ್ತಂತೆ ಆ, ವೈನಿ?
ಇದಕ್ಕ ಗೊತ್ತಿಲ್ಲ ರೇಟ್, ಅದು ನಾನು ಕೇಳಕ್ಕೆ ಹೋಗಿಲ್ಲ, ಅವರೇ ತೊಗೊಂಬಂದಿದ್ರು, ನಾನೇನು ಕೇಳಿಲ್ಲ.
ಹೌದಾ, ತುಂಬ ಚೆನ್ನಾಗಿದೆ ಬಿಡಿ. ನಿಮ್ಮದೇ ನಸೀಬು ಬಿಡಿ, ಕೇಳಿದಿರ ಅನ್ನ ತಂದು ಕೊಡ್ತಾರಲ್ಲ, ಗ್ರೇಟ್.
ಯಾಕೆ ನಿಮ್ಮ ಯಜಮಾನ್ರು ತಂದು ಕೊಡಲ್ವಾ? ನೀನೇನು ಕೇಳ್ತೀರಾ, ಸರ್ಪ್ರೈಸ್ ಆಗಿ ಏನು ತಂದು ಕೊಟ್ಟಿಲ್ವಾ ನಿನಗೆ?
ಏ ಹಂಗಲ್ಲ ವೈನಿ, ಹಾಗೆ ಸುಮ್ಮನೆ ಹೇಳಿದೆ ನಾನು. ತಾನು ತಂದು ತಂದು ಕೊಟ್ಟಿರ್ತಾರಪ್ಪ.
ಬಾ ಸೀತಾ, ಕುತ್ಕೋ ಬಾ.
ಸರಿ, ನೀವು ಹೆಣ್ಮಕ್ಳೆಲ್ಲ ಮಾತಾಡ್ಕೊಳ್ಳಿ, ನಾನು ಹೋಗ್ತೀನಿ ರೂಪ, ಸ್ವಲ್ಪ ಕೆಲಸ ಐತಿ, ಆಫೀಸ್ಗೆ ಹೋಗ್ಬೇಕು ನಾನು. ಮತ್ತು ನಿಮ್ಮ ಅಣ್ಣ ಒಬ್ಬ ಹೋಗಿದ್ದಾನ, ನಾನು ಹಿಂದಾಗಡೆ ಬರ್ತಾನೆ ಅಂತ ಹೇಳಿದ್ನಿ. ಹೆಂಗೋ ನಿಮ್ಮ ಅವ್ವ ನೀವು ಬರ್ತೀರ ಅಂತ ಹೇಳಿದ್ರಲ್ಲ, ಅದಕ್ಕೆ ನೀವು ಬರುತ್ತಲ್ಲ ಅಂತ ಕೂತೀನಿ. ಖುಷಿನ ಇಲ್ಲೇ ಬಿಟ್ಟು ಹೋಗುವ, ಯಾಕೋ ನಮಗೂ ಜೀವ ಹೋಗ್ಸೋದು. ಇನ್ನು ಲಕ್ಷ್ಮಿನೂ ಹೋಗಾಕಿ, ಲಕ್ಷ್ಮಿ ಇದ್ಲು ಅಂದ್ರೆ ಮನೆ ತುಂಬ ಗಳಗಳಗಳ ಅಂತ ಓಡಾಡ್ಕೊಂಡು ಇರ್ತಿಳ. ಹಂಗಾಗಿ ನಮ್ಗೆ ಇಲ್ಲಿ ಯಾವತ್ತು ಹೋಗೋದಂಗೆ ಗೊತ್ತಾಗತ್ತಿರ್ಕಿಲ್ಲ. ಇನ್ನು ಮತ್ತೆ ಆಕಿ ನಾಳೆ ಬೆಳಿಗ್ಗೆ ಅಂದ್ರೆ ಹೋಗ್ಕಾಳ, ಹಿಂಗೆ ನಮಗೂ ಬೇಜಾರಾಗತ್ತೈತಿ. ಅದಕ್ಕೆ ನಾವು ಖುಷಿನ ಕರ್ಸಂದ ಏನು ಕೆಲಸ ಮಾಡ್ತಾಳಪ್ಪ ಮಾಡ್ತಾಳ ಲಕ್ಷ್ಮಿ. ಆಯ್ತು ಆಯ್ತು, ನೀವು ಮಾತಾಡ್ಕೊಳ್ಳಿ, ನಾ ಬರ್ತೇನೆ.
ಏನು ಲೋಕದ ಬಿಲ್ಲದ ಲಕ್ಷ್ಮಿ ಎಲ್ಲ ಅವಳೇ ಮಾಡ್ತಾಳೆ.
ಮತ್ತು ವೈನಿ ಹೇಗಿದ್ದೀರಿ? ಏನು ನಿಮ್ಮದೇ ನಸೀಬ್ ಬಿಡವ, ಅಕ್ಕ ತಂಗಿ ಒಂದೇ ಮನೆಗೆ ಬಂದಿದ್ದೀರಾ. ಹಾಂ, ಚೆನ್ನಾಗಿರಿ, ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಚೆನ್ನಾಗಿರೋದು.
ಆದರೂ ರೂಪ ಹೇಳ್ಬೇಕಾದ್ರೆ ಲಕ್ಷ್ಮಿನೂ ಒಂದ ಮನೆಗೆ, ಸೀತಾನು ಒಂದ ಮನೆಗೆ. ಲಕ್ಷ್ಮಿ ಎಷ್ಟು ದಗದ ಮಾಡ್ತಾಳಂತಿ, ಬೆಳಗ್ಗೆಯಿಂದ ಐದು ಗಂಟೆಗೆ ಹೇಳ್ತಾಳೆ ಎದ್ದು ಇಡೀ ದೊಡ್ಡ ಮನೆ ಇದು, ಮೇಲೆ ಕೆಳಗೆ ಎಲ್ಲ ಕಸ ಗುಡಿಸಿ ಒರೆಸಿ, ಇದೆಲ್ಲ ನೋಡು ಸೋಫಾ ಅದು ಎಷ್ಟು ನೀಟಾಗಿದೆ ಮನೆಯೆಲ್ಲ. ಇದನ್ನೆಲ್ಲನೂ ಜಾಡಿಸಿ, ಅದು ಮಿಷನ್ ಇದೆಯಲ್ಲ, ಆ ಮಿಷನಲ್ಲಿ ರಾತ್ರಿ ಎಲ್ಲ ಕ್ಲೀನ್ ಮಾಡ್ತಾಳವ ಮನೇನ. ಎಲ್ಲ ಕ್ಲೀನ್ ಮಾಡಿ ಬೆಳಗ್ಗೆ ಎದ್ದು ಕಸ ಗುಡಿಸಿ ಒರೆಸಿ, ಹ್ಞೂ ಬಾಗ್ಲ ಕಸ ಹೊಡೆದು ರಂಗೋಲಿ ಹಾಕಿ ದೀಪ ಹಚ್ಚಿ ತುಳಸಿ ಪೂಜೆ ಮಾಡಿ, ಆಮೇಲೆ ಮತ್ತೆ ಬಂದು ಎಲ್ಲರಿಗೂ ಕಾಫಿ ಮಾಡಿಕೊಟ್ಟು ಬಿಸಿ ಬಿಸಿ ಅಡುಗೆ ಮಾಡ್ತಾಳೆ. ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಳೆ. ಒಟ್ಟು ಸುಸ್ತು ಅನ್ನೋದೇ ಇಲ್ಲವ. ಅದೇ ಈಗ ನಮ್ಮ ಸೀತಾಗ ಏನೂ ಬರೋದಿಲ್ಲ. ಒಂದು ಕಪ್ ಕಾಫಿ ಮಾಡನ್ನಿ, ಅದಕ್ಕೆ ಒಂದು ಚಾಪುಡಿ ಸಕ್ಕರೆ ಯಾರ ಸುರಿದಿರ್ತಾಳೆ, ಇಲ್ಲಾಂದ್ರೆ ಒಂದು ಬುಟ್ಟಿ ಚಾ ಪುಡಿ ಯಾರ ಸುರಿದಿರ್ತಾಳೆ. ಹಂಗೆ ಕರೆಕ್ಟಾಗಿ ಮಾಡಕ್ಕೆ ಬರಲ್ಲ. ಒಂದೇ ಮನ್ಯಾಗ ಅದಾರ ಖರೆ, ಆಕೆ ಅಡುಗೆ ಕಲ್ಕೊಂಡಾಳ, ಈಕಿ ಏನೂ ಕಲ್ಕೊಂಡಿಲ್ಲ ನೋಡು. ಅಯ್ಯೋ ಅತ್ತೆ, ಅದು ಏನಂದರೆ ಅಮ್ಮ ಅಡುಗೆ ಮಾಡ್ತಿದ್ರ, ಅಕ್ಕಗೆ ಅಡುಗೆ ಭಾಳ ಇಂಟ್ರೆಸ್ಟು, ನಂಗೆ ಓದೋದ್ರಲ್ಲಿ ಭಾಳ ಇಂಟ್ರೆಸ್ಟು. ಹಾಗಾಗಿ ನಾನು ಓದೋದು ಇಂಥದ್ದು ಮಾಡ್ತಿದ್ದೆ. ಅಕ್ಕ ಬರೀ ಅಮ್ಮನ ಜೊತೆ ಅಡುಗೆ ಮನೇಲೇ ಇರ್ತಿದ್ಲು. ಅದನ್ನು ನೋಡಿ ನೋಡಿ ಅಕ್ಕನಿಗೆ ಅಡುಗೆ ಬಂದುಬಿಟ್ಟಿದೆ.
ಆದರೂ ನೀವು ಕಲ್ಕೋಬೇಕಿತ್ತು ವೈನಿ.
ಮಾತಿತ್ತಿದ್ರೆ ಬರೀ ಇವು ಅಕ್ಕನ ಬಗ್ಗೆನೇ ಹೊಗಳ್ತಾರೆ. ಅವಳೇ ಅಡುಗೆ ಕಲ್ಕೊಂಡವಳ, ಏನು ಸಾಧನೆ ಮಾಡಿಬಿಟ್ಟವಳು ಅನ್ನೋರಂಗೆ. ನಾನು ಒಂಚೂರಾದ್ರೂ ಹೊಗಳ್ತಾರ, ಬಂದವ್ರ ಮುಂದೆ ಸದ್ಯಕ್ಕೆ ನಾನು ಹೊಗಳಲ್ಲ. ಬರೀ ಅಕ್ಕ ಅಕ್ಕ ಎಲ್ಲರ ಹತ್ರನೂ ಇವಳೇ ಹೆಸರು ತೊಗೊಂಡ್ಬಿಟ್ಟಿದ್ದಾಳೆ ನೋಡು. ಸೀತಾ, ಇನ್ನು ನಿಮ್ಮ ಅಕ್ಕ ಇದಕ್ಕೆ ಹೋಗ್ತಾಳೆ, ಎಲ್ಲ ಕಲ್ಕೊಂಬಿಡವ ನಿಧಾನಕ್ಕೆ. ಮತ್ತು ನನಗಂತೂ ಮಾಡೋಕ್ಕಾಗಲ್ಲ. ಇನ್ನು ನಿಮ್ಮ ಅಕ್ಕ ಬಂದಾಗಿಂದ ನಾನು ಸೋಂಬೇರಿ ಆಗ್ಬಿಟ್ಟಿದ್ದೇನೆ. ಏನು ಅದ್ರಾಗ ಬೇರೆ ನಾನು ಟೈಮ್ ಪಾಸ್ ಆಗಲ್ಲ ಅಂತ ಖುಷಿನ ಬೇರೆ ಇಲ್ಲೇ ಇಟ್ಕೋತೇನೆ. ಎಲ್ಲ ಕುಡಿ ನನಗೆ ನಿಗ್ರಹ ಮಾಡಬೇಡ ನೀ. ಮತ್ತು ಅಡ್ಗೆದೆಲ್ಲ ಬರ್ತದಲ್ಲ ನಿಂಗೆ? ಬರ್ತದತ್ತೆ, ಬಂದಂಗೆ ಮಾಡ್ತೀನಿ.
ಅಯ್ಯೋ ಯಾಕೆ ಸೀತಾ ವೈನಿ ಅಷ್ಟೇ ಮಖ ಕೆಂಪಗೆ ಮಾಡಿರಿ?
ಇಲ್ವಾ, ಕೆಂಪಿಗೆ ಏನು ಮಾಡಿಲ್ಲ, ಸ್ವಲ್ಪ ತಲೆನೋವಲ್ಲ ಅದಕ್ಕೆ ನಿನಗೆ ಹಂಗೆ ಅನ್ಸಾಕತೈತಿ. ನನ್ನ ಮಕ್ಕ ನೋಡೋಣ. ಹಾಂ, ಏನಿಲ್ಲ, ಎಷ್ಟು ಮಾಡಿದ್ರು ನಾವು ಕಣ್ಣಿಗೆ ಕಾಣಲ್ಲ, ಏನು ಮಾಡೋದು?
ಅಯ್ಯೋ ಹಾಗೆ ಕಂತೀರ ವೈನಿ?
ಅಮ್ಮ
ಊಟ ಮಾಡಿದೆ ಪುಟ್ಟಿ? ಬಾಯ್ ಅಜ್ಜಿ ಅಂತಲ್ಲ ಬಾಯ್ಲಿ.
ಬಾರಕಂದ ಬಾರಕಂದ. ಏನು ಊಟ ಮಾಡ್ತೇವೆ ಬಂಗಾರ ನೀನು? ರೂಪ ಅವರೇ, ನೀವು ಬಂದದ್ದು ಭಾಳ ಒಳ್ಳೇದಾಯಿತು. ನಾನು ನಾಳೆ ಹೋಗ್ತಾ ಇದ್ನೆ. ಖುಷಿ ಪುಟ್ಟ ನನಗೂ ನೋಡ್ದಂಗಾಯ್ತು, ಅವಳು ಆಟ ಆಡಿಸ್ದಂಗಾಯ್ತು. ನನಗೂ ಅವಳಂದರೆ ಭಾಳ ಇಷ್ಟ. ನಾನು ಹೋಗೋಕ್ಕಿಂತ ಮುಂಚೆ ಒಂದಿನ ಕರ್ಕೊಂಬಂದ್ರಲ್ಲ, ನಂಗೆ ಭಾಳ ಖುಷಿ ಆಯಿತು.
ಹಾಂ ವೈನಿ, ಅಮ್ಮ ಫೋನ್ ಮಾಡಿದ್ರು ಬೆಳಗ್ಗೆನೆ, ನೀವು ನಾಳೆ ಹೋಗ್ತೀರಿ, ಒಂದು ಸ್ವಲ್ಪ ಖುಷಿನ ಕರ್ಕೊಂಬಂದ್ಬಿಡು, ಅವಳು ಲಕ್ಷ್ಮಿ ನೋಡ್ಬೇಕು ಅನ್ನಾಗತ್ತಾಳ, ಹಂಗೆ ಖುಷಿನೂ ಇಲ್ಲೇ ಇಟ್ಕೋತೀವಿ ಅಂತಂದ್ರೆ. ಹಾಗಾಗಿ ನಾನು ಆಯಿತು, ಇವರಪ್ಪನಿಗೆ ಕಳ್ಸೋಕೆ ಮನಸ್ಸೇ ಇರಲಿಲ್ಲ. ಏನು ನನ್ನ ಬಂಗಾರಂಥ ಮಗಳನ್ನ ಅವಳು ಮಾತು ಕೇಳಿದ್ರೆ ಒಂದು ನಿಮಿಷನೂ ಇರೋಕ್ಕಾಗಲ್ಲ ಅಂತ ಜಗಳ ಮಾಡಿ ಕರ್ಕೊಂಬಂದಿದ್ದೀನಿ. ಯಾಕೆ ನನ್ನ ಮಗಳು ನಮ್ಮ ಮನೇಲೂ ಇರಬೇಕು ಅಂದ ಅನ್ನೋ ಆಸೆ ನನಗೂ ಇದೆ. ಯಾಕೆ ನಿಮ್ಮ ಮಗಳು ನಿಮ್ಮ ಮನೇಲೇ ಇರಬೇಕು ಅನ್ನೋ ನಿಮ್ಮ ಆಸೆ ಇರುತ್ತೆ, ನನ್ನ ಮಗಳು ನನ್ನ ಮನೇಲಿ ಇರಲ್ಲ ಅಂತ ನಾನು ಅಂದ್ಕೊಂಡು ಜಗಳ ಮಾಡಿ ಕರ್ಕೊಂಬಂದಿದ್ದೀನಿ. ಸ್ವಲ್ಪ
ತುಂಬ ಒಳ್ಳೆ ಕೆಲಸ ಮಾಡಿದ್ರಿ. ಅಲ್ಲ, ಅವಳು ಬಂದಿದ್ದು ನಂಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಒಂದು ಐದು ನಿಮಿಷ ನೋಡಿ ಅವಳ ಜೊತೆ ಆಟ ಆಡಿದ್ದೀನಿ, ನಂಗೆ ಅವಳ ಜೊತೆನೇ ಇರಬೇಕು ಅಂತ ಅನಿಸ್ತಾ ಇದೆ. ಹೀಗೆಲ್ಲ ನನಗೆ ಆಟ ಆಡ್ತಾ ಇದ್ರೆ ಮಗು ಭಾಳ ಇಷ್ಟ.
ಊಟ ಮಾಡಿದ್ಲ ವೈನಿ?
ಹಾಂ, ಮಧ್ಯಾಹ್ನ ಬಿಸಿ ಚಪಾತಿ ಮಾಡಿದ್ನಲ್ಲ, ಬಾಳೆಹಣ್ಣು ಸಕ್ಕರೆ ಹಾಕಿ ಚಪಾತಿ ತಿನ್ನಿಸಿದೆ. ಅವಳಿಗೆ ಪಲ್ಯ ಖಾರ ಅಂತ ಅದಕ್ಕೆ ತಿನ್ನಲಿಲ್ಲ. ಬಾಳೆಹಣ್ಣು ಹಾಕಿ ಎರಡು ಚಪಾತಿ ತಿನ್ನಿಸ್ದೆ, ಸಾಕಂದ್ಲು ಅಷ್ಟೇ. ನಾನೇ ಮತ್ತೆ ಇರ್ವಾತು ಅಂತ ಒಂದೇ ತಿಂತಾ ಇದ್ಲು ಅವಳು. ಎರಡು ಸಣ್ಣ ಸಣ್ಣ ಮಾಡಿದೆ ನಾನು ಚಿಕ್ಕ ಚಿಕ್ಕದಾಗಿ, ಅದನ್ನೇ ಎರಡು ತಿನ್ನಿಸ್ದೆ. ಅನ್ನ ಉಣ್ಣಂದೆ ಬೇಡ ಅಂದ್ಲು, ಅದಕ್ಕೆ ಇರಲಿ ಬಿಡು ಅಂತ ಸುಮ್ಮನಾಗಿದ್ದೀನಿ. ಹಾಲು ಕಾಯಿಸಿಟ್ಟಿದ್ದೀನಿ, ಬಾದಾಮ್ ಪೌಡ್ರ್ ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಇದನ್ನು ಕೇಸರಿ ಹಾಕ್ಬಿಟ್ಟು ಆಮೇಲೆ ಕೊಡ್ತೀನಿ, ಕುಡಿಸ್ಬಿಡಿ. ಬಿಸಿ ಇದೆ ಭಾಳ, ಕಾಯಿಸಿಟ್ಟು ಬಂದಿದ್ದೀನಿ. ತಿಂದ ತಕ್ಷಣನೇ ಬೇಡ ಅಂತ ಸುಮ್ಮನೆ ಬಿಟ್ಟು ಬಂದಿದ್ದೀನಿ.
ಹೌದಾ? ನೀವು ಹೀಗೆ ಮಗುನ ನೋಡ್ಕೋ ರೀತಿ ನಂಗೆ ತುಂಬ ಇಷ್ಟ ಆಯಿತು. ನಾಳೆ ನಿಮಗೆ ಮಕ್ಕಳಾದರೆ ಎಷ್ಟು ಚೆನ್ನಾಗಿ ನೋಡ್ಕೋಬೋದು ನೀವು.
ಎಲ್ಲರೂ ಅವಳ ಜೊತೆನೇ ಮಾತಾಡ್ತಾ ಇದ್ದಾರೆ. ನಾನು ಇಲ್ಲೊಬ್ಳು ಕುಂತಿದ್ದೀನಿ ಗೂಗಿ ಕೂತಂಗೆ, ನನ್ನ ಕಡೆ ಯಾರೂ ತಿರುಗಿ ನೋಡ್ತಾ ಇಲ್ಲ ನೋಡು. ಆ ಹುಡುಗಿ ಕೂಡ ನನ್ನ ಹತ್ರ ಬರ್ತಾ ಇಲ್ಲ. ಅತ್ತಿ ಅತ್ತಿ ಬಾ ಅತ್ತಿ, ನಾ ಅಕ್ಕ ಬಾ, ಇಲ್ಲಿ ಬಾ ಪುಟ್ಟ, ಎತ್ಕೋತೀನಿ ಬಾರ. ಐ ಅತ್ತಿ ಚಾಮನಿ ಚರ, ಅಮ್ಮ ನಂಗೆ ಚರ ಬೇಕು, ನಂಗೆ ಚರ ಬೇಕು. ಅಯ್ಯೋ ಬಿಡು ಪುಟ್ಟಿ, ಹರಿತೈತಿ, ನಿಂಗೆ ಕೊಡ್ತೀನಿ ಸರಿ. ಕೈ ಬಿಡು, ಕೈ ಬಿಡಮ್ಮ.
ಖುಷಿ ಕೈ ಬಿಡು, ಹರಿತೈತಿ, ಹಂಗೆ ಜಗ್ಬಾರ್ದಮ್ಮ.
ಹ್ಞೂ ಖುಷಿ ಪುಟ್ಟ ಬಿಡಮ್ಮ.
ಬಿಡಮ್ಮ, ಇದು ನೀನು ಕತ್ತಲ್ ಹಾಕ್ಲಾ? ಬಿಡು. ನಂಗೆ ಇದ್ ಬೇಕು ಬೇಕು ಇದು. ಅಯ್ಯೋ ಬಿಡಮ್ಮ, ಹರಿತಿದೆ. ಖುಷಿ ಪುಟ್ಟ, ನೋಡಲ್ಲಿ ಸರಾನೇ ಹರಿದು ಬಿಟ್ಟೆ ನೀನು. ಯಾಕಮ್ಮ ಹಿಂಗೆ ಮಾಡಿದೆ? ಅದು ನಿಮ್ಮ ಮಾಮ ತಂದದ್ದು, ಹಂಗೋಗಿ ಮಾಡ್ದಮ್ಮ, ಇಷ್ಟಟ್ಟ ಮಾಡ್ಬಾರ್ದು ಕಂದ.
ಖುಷಿ, ಏನು ಮಾಡ್ಬಿಟ್ಟೆ ನೀನು? ಅಲ್ಲ, ಡೈಮಂಡ್ ನೆಕ್ಲೆಸ್ ಕಣೆ ಅದು, ಅದನ್ನ ನೆಲಕ್ಕೆ ಬಿಸಾಕಿದ್ಯಾ? ಬುದ್ಧಿ ಎಲ್ಲ ಇಟ್ಟಿದ್ಯಾ ನೀನು?